Kodagu Dhwani digital media, ಇದು ಕೊಡಗಿನ number one YouTube channel. Coffee ತೋಟದ ಬದಿಯಲ್ಲಿದ್ದ ಶ್ರೀಗಂಧದ ಮರವನ್ನ ಅಪಹರಿಸಿದ ಕಳ್ಳರು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗಂಧದ ಮರವನ್ನ ನಡು ರಾತ್ರಿಯಲ್ಲಿ ಕದ್ದೊಯ್ದ ಕಳ್ಳರು. ಸಿದ್ದಾಪುರ ಬಳಿಯ ಫೇರ್ಲ್ಯಾಂಡ್ ಕಾಫಿ ಎಸ್ಟೇಟ್ನಲ್ಲಿ ನಡೆದ ಕಳ್ಳತನ. ಸಿದ್ದಾಪುರ ಪೊಲೀಸರಿಗೆ ದೂರು ನೀಡಿದ ಎಸ್ಟೇಟ್ನ ವ್ಯವಸ್ಥಾಪಕರು. ಸಿಸಿ ಕ್ಯಾಮೆರಾ ಅಳವಡಿಸಿದ್ರೂ ಯಾವುದೇ ಭಯವಿಲ್ಲದೆ ಶ್ರೀಗಂಧದ ಮರವನ್ನ ತುಂಡರಿಸಿದ ಕಳ್ಳರು. ಎಸ್ಟೇಟ್ ಕಚೇರಿಯ ಸಮೀಪದಲ್ಲಿಯೇ ಇದ್ದ ಇಪ್ಪತ್ತು ವರ್ಷದ ಗಂಧದ ಮರ. ಆರೋಪಿಯ ಪತ್ತೆಗಾಗಿ ಬಲೆ ಬೀಸಿರುವ ಪೊಲೀಸರು. ರಾಷ್ಟ್ರೀಯ ಸಂಪತ್ತನ್ನ ಲೂಟಿ ಮಾಡುತ್ತಿರುವ ಕಳ್ಳರು. ಕಳ್ಳತನದಲ್ಲಿ ಅನುಭವ ಹೊಂದಿರುವ ತಂಡದಿಂದ ನಡೆದಿರುವ ಕೃತ್ಯ. ಘಟನಾ ಸ್ಥಳದಿಂದ ಸುದ್ದಿ ಮಾಡಿರುವ ಕೊಡಗು ಧ್ವನಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ನಾನು ಸಿದ್ದಾಪುರ ಬಳಿಯ ಹೆಲ್ಕ್ ಹಿಲ್ ಏನು ಹೇಳ್ತೀವಿ, ಏನು ಆರೆಂಜ್ ಕೌಂಟಿ ಇದೆ, ಅವರ ಸುಪರ್ದಿಯಲ್ಲಿ ಇರತಕ್ಕಂಥ ಒಂದು ಎಸ್ಟೇಟಿಗೆ ಬಂದಿದ್ದೀನಿ. ಸುಮಾರು ಎರಡು ಸಾವಿರ ಎಕರೆ ವಿಸ್ತೀರ್ಣದ ಈ ಒಂದು ಎಸ್ಟೇಟ್ನೊಳಗಡೆ ರಾಷ್ಟ್ರೀಯ ಸಂಪತ್ತಾಗಿರ್ತಕ್ಕಂಥ ಗಂಧದ ಮರವನ್ನು ಈ ಒಂದು ಭಾಗದಿಂದ ಕತ್ತರಿಸಿ ತಗೊಂಡೋಗಿದ್ದಾರೆ. ಆ ರಾತ್ರಾನ್ ರಾತ್ರಿ ಇಂಥ ಒಂದು ಕೃತ್ಯ ಈ ಭಾಗದಲ್ಲಿ ನಡೆದಿದೆ. ಕಳೆದ ಒಂದು ತಿಂಗಳ ಹಿಂದೆ ಈ ಪ್ರಕರಣ ನಡೆದಿತ್ತು. ಆ ಉಳಿದ ಭಾಗವನ್ನು ಕೂಡ ಇಂದಿನ ಬೆಳಿಗ್ಗೆ ಅವರು ಬಂದು ತಗೊಂಡೋಗಿದ್ದಾರೆ. ಈ ಇಂಥ ಒಂದು ಸುರಕ್ಷಿತ ಪ್ರದೇಶದಲ್ಲೇ ಈ ಒಂದು ಮರನ ಉಳಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ನಿಟ್ಟಿನಲ್ಲಿ ನಾವು ಇಲ್ಲಿಯ ಮ್ಯಾನೇಜರ್ಗಳು ಯಾವ ರೀತಿ ಆ ಪ್ರಕರಣಗಳಾದವು ಅನ್ನೋದನ್ನು ನಾವು ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡೋಣ. ಇಲ್ಲಿಯ ಮ್ಯಾನೇಜರ್ ವಿವೇಕ್ ಅವರು ನನ್ನ ಜೊತೆಗಿದ್ದಾರೆ. ಇಲ್ಲಿಯ ದೊಡ್ಡ ಜವಾಬ್ದಾರಿಯನ್ನು ಹಲವು ವರ್ಷಗಳಿಂದ ನಿಭಾಯಿಸ್ತಿದ್ದಾರೆ. ಅವರು ಇದರ ಮಾಹಿತಿಯನ್ನು ಈಗ ಕೊಡಲಿಕ್ಕೆ ನಮ್ಮ ಜೊತೆಗಿದೆ. ಸರ್, ಯಾವ ರೀತಿ ಅವತ್ತು ಪ್ರಕರಣಗಳಾದವು?
ಎಂಟನೇ ಎಂಟನೇ ತಾರೀಕು ಆಗಸ್ಟಲ್ಲಿ ಇಲ್ಲಿ ಇಲ್ಲಿ ಮರವನ್ನು ಬೆಳಗಿನ ಜಾವ ಒಂದು ಮೂರುವರೆ ನಾಲ್ಕು ಗಂಟೆ ಟೈಮಿಗೆ ಒಂದು ಎರಡು ಮೂರು ಜನ ಎರಡು ಮೂರು ಜನ ಅದನ್ನು ಬಂದು ಕಟ್ ಮಾಡಿಕೊಂಡು ಇಲ್ಲೇ ಪ್ರೊಫೆಷನಲ್ ಆಗಿ ಅದನ್ನು ಹಗ್ಗದಲ್ಲಿ ಕಟ್ಟಿ ಅದನ್ನು ಮೇಲೆಗೆ ಇದು ಮಾಡ್ಕೊಂಡು ಕಟ್ ಮಾಡಿಕೊಂಡು ತಗೊಂಡು ಹೋಗಿದ್ದಾರೆ. ಆಮೇಲೆ ಅದಾದಮೇಲೆ ನಾವು ಪೊಲೀಸ್ ಪೊಲೀಸಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆಲ್ಲ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಅದಾಗಿ ಇವತ್ತು ಇಪ್ಪತ್ತೈದನೇ ತಾರೀಕಿಗೆ ಅದರ ಬುಡಭಾಗ ಇದ್ದ ಒಂದು ಒಂದೂವರೆ ಎರಡು ಅಡಿ ಎತ್ತರದ ಬುಡಿ ಬುಡಭಾಗವನ್ನು ನಿನ್ನೆ ರಾತ್ರಿ ಬಂದು ಅದನ್ನು ಕಟ್ ಮಾಡಿಕೊಂಡು ಪುನಃ ಹೋಗಿದ್ದಾರೆ. ಈ ಬಗ್ಗೆ
ಸರ್, ಈ ಭಾಗದಲ್ಲಿ ವಾಚ್ಮೆನ್ಗಳಾಗಲಿ
ವಾಚ್ಮ್ಯಾನ್ಗಳು ಕಳೆದ ಸಲ ಆಗಿರುವಾಗ ಅವರು ಇದನ್ನು ನೋಟಿಸ್ ಮಾಡಿದ್ದಾರೆ. ನೋಟಿಸ್ ಮಾಡಿ ಇವರು ಹೊರಗಡೆ ಬಂದು ಎಲ್ಲರಿಗೂ ಫೋನ್ ಮಾಡಿ ಎಲ್ಲ ತಿಳಿಸುವವರೆಗೆ ಅವನು ಇವರಿಗೊಂದು ಕತ್ತಿಯಲ್ಲಿ ಹಿಂಗೆ ಎಚ್ಚರಿಕೆ ಕೊಟ್ಟುಬಿಟ್ಟು ಅವನು ಹೋಗಿ ತಗೊಂಡು ಹೋಗಿದ್ದಾರೆ ಅವರು.
ಎಚ್ಚರಿಕೆಯನ್ನು ಕೊಟ್ಟು ತೆರಳಿದ್ದಾನೆ ಸರ್. ಈ ಕಂಡಿಲ್ಲ ಸರ್.
ಈ ಸಲ ಮಾಡುವಾಗ ಕಂಡಿಲ್ಲ.
ಎಸ್ಟೇಟ್ ಒಳಗಡೆನೆ ಈ ರೀತಿ ಏನಾದರೂ ಒಂದು ನಡೀತಾ ಇದೆಯಲ್ಲ, ಹೊರಭಾಗದಿಂದ ಒಂದು ಬರ್ತದೆ, ಅಷ್ಟಷ್ಟು ಅವಕಾಶಗಳಿದೆ
ಇಲ್ಲ, ಇದು ಹೊರಭಾಗದಿಂದ ಬಂದು ಮಾಡೋದು, ಒಳಗಡೆ ಮಾಡೋಕ್ಕೆ ನಮ್ಮಲ್ಲಿ ಈ ಥರ ಇಲ್ಲ, ಈ ಯಾವ ಅವಕಾಶ ಇಲ್ಲ. ಈ ಬಗ್ಗೆ ಎಲ್ಲ ಮಾಹಿತಿಯನ್ನು
ಸರ್. ಮತ್ತೆ ಈಗ ಪೊಲೀಸರಿಗೆ ಗಮನಕ್ಕೆ ತರ್ತಾ ಇದ್ದೀರಾ?
ತಂದಿದ್ದೇವೆ ತಂದಿದ್ದೇವೆ ಆಲ್ರೆಡಿ ತಂದಿದ್ದೇವೆ.
ತಂದೆ ಈಗಾಗಲೇ ಇಲ್ಲಿಯ ಮ್ಯಾನೇಜರ್ಗಳು ಇದನ್ನು ಒಂದು ಸುಪರ್ದಿಗೆ ತಗೊಂಡು ಪೊಲೀಸರ ಸಮ್ಮುಖದಲ್ಲಿ ಇದನ್ನು ಇಟ್ಟಿದ್ದಾರೆ ನೋಡಿ. ಈಗ ತಾವು ಏನು ನೋಡ್ತಾ ಇದ್ರಿ, ಇದು ಬುಡ, ಅದರ ಬುಡಭಾಗ. ಇದನ್ನು ಕೂಡ ಅವನು ಅಪಹರಣ ಮಾಡೋ ಸಾಧ್ಯತೆ ಇದೆ. ಒಂದು ಒಂದು ಮುನ್ನೆಚ್ಚರಿಕೆಯಾಗಿ ಇದನ್ನು ಸೇಫ್ಟಿಯಾಗಿ ಇಟ್ಟಿದ್ದಾರೆ. ಈಗಾಗಲೇ ಮೇಲೆಗಡೆ ಬ್ರಾಂಚಸ್ಸಲ್ಲಿ ಇರ್ತಕ್ಕಂಥದ್ದನ್ನು ಕೂಡ ಕಟ್ ಮಾಡಿದ್ದಾರೆ. ಇದು ಒಟ್ಟಾಗಿ ರಾಷ್ಟ್ರೀಯ ಸಂಪತ್ತನ್ನು ಉಳಿಸ್ಲಿಕ್ಕೆ ಈ ಒಂದು ಏನು ಡಿಪಾರ್ಟ್ಮೆಂಟ್ ಇದೆ, ಇವರ ಏನು ಎಸ್ಟೇಟ್ನ ಮ್ಯಾನೇಜರ್ಸ್ ಆ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದಾರೆ. ಆ ಮೂಲಕ ರಕ್ಷಣೆ ಮಾಡಿದ್ದಾರೆ. ಇದನ್ನು ಕೂಡ ಅರಣ್ಯ ಇಲಾಖೆ ಮಹಾಜರನ್ನು ಕೂಡ ಮಾಡಿದ್ದಾರೆ. ಇದು ಒಂದು ಒಂದು ಪ್ರಮುಖ ಅನುಭವಿ ಇರತಕ್ಕಂಥ ವ್ಯಕ್ತಿ ಮಾಡಿರ್ಬೋದು ಅಂತೇಳಿ ಕೂಡ ಅವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ಏನೇ ಇದ್ದರೂ ಸಹ ಪೊಲೀಸ್ ಇಲಾಖೆ ಹಾಗೂ ಅರಣ್ಯ ಇಲಾಖೆ ನಮ್ಮ ರಾಷ್ಟ್ರೀಯ ಸಂಪತ್ತನ್ನು ಉಳಿಸ್ಲಿಕ್ಕೆ ಈ ಒಂದು ಪ್ರಯತ್ನ ಮಾಡಬೇಕು. ಶ್ರೀಗಂಧದ ಮರಗಳು ಈಗ ಅವನತಿಯತ್ತ ಸಾಗ್ತಿರೋದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ. ಇನ್ನು ಮುಂದೆ ಇಂಥ ಘಟನೆಗಳು ಆಗದಂತೆ ಎಚ್ಚರ ವಹಿಸೋದು ಪ್ರತಿಯೊಬ್ಬರ ನಾಗರಿಕರ ಕರ್ತವ್ಯ ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ಪೊಲೀಸರು ಕ್ರಮ ಜರುಗಿಸ್ತಾರ ಅಂತೇಳಿ ನಾವು ಎದುರು ನೋಡ್ಬೋದಾಗಿದೆ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.